ನಮಸ್ಕಾರ, Tv13 Karnataka ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಚನಾ ಚಂದ್ರಶೇಖರ್. ಹೆಡ್ಲೈನ್ಸ್: ಗುಳಿಗೆ ಗೊಬ್ಬರ ಘಟಕ ಉದ್ಘಾಟನೆ. ಹಾಸನ ವಿಶ್ವವಿದ್ಯಾನಿಲಯ ಉಳಿಸಿ ಹೋರಾಟ ಸಮಿತಿಯ ವತಿಯಿಂದ ದುಂಡು ಮೇಜಿನ ಸಭೆ. ಉಗನೆ ಪಿಎಸಿಎಸ್ ಬಿಜೆಪಿ ತೆಕ್ಕೆಗೆ. ಅಜ್ಜಂಪುರ ಸಮೀಪದ ಕಾಟಿಗನೆರೆ ಗ್ರಾಮದಲ್ಲಿ ಯುವಕ ಉದ್ಯಮಿ ಶಿವಪ್ರಸಾದ್ ರವರು ನೂತನ ಇಸ್ರೇಲ್ ಮಾದರಿಯ ಅತ್ಯಾಧುನಿಕ ಬೇವಿನ ಪುಡಿ ಘಟಕ ಮತ್ತು ಗುಳಿಗೆ ಗೊಬ್ಬರ ಘಟಕವನ್ನು ಪ್ರಾರಂಭ ಮಾಡಿದರು. ಇವರು ಹಲವಾರು ವರ್ಷಗಳಿಂದ ತನ್ನ ತೋಟದಲ್ಲಿ ಎರೆಹುಳು ಗೊಬ್ಬರ, ಸಾವಯವ ಗೊಬ್ಬರ ತಯಾರಿಸಿ ರಾಜ್ಯಾದ್ಯಂತ ರೈತರಿಗೆ ನೀಡುತ್ತಿದ್ದು, ಈಗ ಇಸ್ರೇಲ್ ಮಾದರಿಯ ಅತ್ಯಾಧುನಿಕ ಬೇವಿನ ಪುಡಿ ಘಟಕ ಮತ್ತು ಗುಳಿಗೆ ಗೊಬ್ಬರ ಘಟಕವನ್ನು ಪ್ರಾರಂಭಿಸಿ ರೈತರಿಗೆ ಅನುಕೂಲ ಮಾಡಿದ್ದು ಯುವ ರೈತರಿಗೆ ಮಾದರಿಯಾಗಿರುವವರು. ಮಾಜಿ ಶಾಸಕರು ಹಾಗೂ ಚಿಕ್ಕಮಗಳೂರು ಜಿಲ್ಲಾ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾದ ಡಿಎಸ್ ಸುರೇಶ್ ರವರು ಘಟಕವನ್ನು ಉದ್ಘಾಟಿಸಿ, ಇಂದಿನ ಪೀಳಿಗೆಯ ಯುವಕರು ಸ್ವತಂತ್ರವಾಗಿ ಉದ್ಯಮ ಮಾಡಬೇಕು, ರೈತರಿಗೆ ಸಮಾಜಕ್ಕೆ ಅನುಕೂಲಕರವಾದಂತಹ ಕೆಲಸಗಳನ್ನು ಮಾಡುವುದರ ಜೊತೆಗೆ ಶಿವಪ್ರಸಾದ್ರಂತೆ ರೈತರಿಗೆ ಸಹಾಯ ಮಾಡುತ್ತಾ ಇರುವುದು ಎಲ್ಲರಿಗೂ ಮಾದರಿಯಾಗಿದ್ದು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ರೈತರು ಇವರಿಗೆ ಸಹಕಾರ ನೀಡುವುದರೊಂದಿಗೆ ಹಳ್ಳಿ ಯುವಕರನ್ನು ರಾಜ್ಯ ದೇಶವೇ ಗುರುತಿಸುವಂತೆ ಮಾಡಬೇಕು ಎಂದು ಶುಭ ಹಾರೈಸಿದರು. ವರದಿ ಸೊಲ್ಲಾಪುರ ಶಿವಮೂರ್ತಿ ಎಸ್, ಅಜ್ಜಂಪುರ. ಹಾಸನ ವಿಶ್ವವಿದ್ಯಾಲಯ ನಮ್ಮ ಹಾಸನ ಜಿಲ್ಲೆಯ ಅಸ್ಮಿತೆ ಮತ್ತು ಹೆಗ್ಗುರುತಾಗಿದೆ. ನಮ್ಮ ಜಿಲ್ಲೆಯ ವಿದ್ಯಾರ್ಥಿಗಳು ಉನ್ನತ ವ್ಯಾಸಂಗಕ್ಕಾಗಿ ದೂರದ ಜಿಲ್ಲೆಗಳಿಗೆ ಪ್ರಯಾಣ ಬೆಳೆಸುವ ಅನಿವಾರ್ಯತೆಯನ್ನು ಹಾಸನ ವಿಶ್ವವಿದ್ಯಾನಿಲಯ ನೀಗಿಸಿದೆ. ಆದರೆ ಇಂತಹ ವಿಶ್ವವಿದ್ಯಾಲಯವನ್ನು ಉಳಿಸಲು ಬೆಳೆಸಲು ಹಾಸನ ವಿಶ್ವವಿದ್ಯಾಲಯ ಉಳಿಸಿ ಹೋರಾಟ ಸಮಿತಿಯ ವತಿಯಿಂದ ಇಂದು ಹಾಸನದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ದುಂಡು ಮೇಜಿನ ಸಭೆ ನಡೆಸಿದರು. ಸಭೆಯಲ್ಲಿ ಸಂಸದರಾದ ಶ್ರೇಯಸ್ ಪಟೇಲ್ ಅವರು ಭಾಗವಹಿಸಿ ವಿಶ್ವವಿದ್ಯಾಲಯದ ಅಭಿವೃದ್ಧಿಯ ಕುರಿತು ನನ್ನ ಅಭಿಪ್ರಾಯಗಳನ್ನು ತಿಳಿಸಿದರು. ವಿಶ್ವವಿದ್ಯಾಲಯದ ಉಳಿವಿಗಾಗಿ ಬೆಳವಣಿಗೆಗಾಗಿ ನಡೆಯುವ ಪ್ರಯತ್ನಗಳಲ್ಲಿ ನಾನು ಸಕ್ರಿಯವಾಗಿ ಪಾಲ್ಗೊಳ್ಳುವ ಭರವಸೆಯನ್ನು ನೀಡಿದರು. ಸಭೆಯಲ್ಲಿ ವೇದಿಕೆಯ ಪದಾಧಿಕಾರಿಗಳು, ಸಾರ್ವಜನಿಕರು, ಶಿಕ್ಷಣ ತಜ್ಞರು ಉಪಸ್ಥಿತರಿದ್ದರು. ಸತತ ಎರಡನೇ ಬಾರಿಗೆ ಅಧಿಕಾರ ಗದ್ದುಗೆ ಹಿಡಿದ ಬಿಜೆಪಿ ಬೆಂಬಲಿತರು. ಹಾಸನ ತಾಲೂಕಿನ ಉಗುನೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕ್ಯಾತನಹಳ್ಳಿಗೆ ಮಾರ್ಚ್ 16ರಂದು ನಡೆದ ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಈ ಮೂಲಕ ಸತತ ಎರಡನೇ ಬಾರಿಗೆ ಬಿಜೆಪಿ ಬೆಂಬಲಿತರು ಸಂಘದ ಅಧಿಕಾರದ ಗದ್ದುಗೆ ಹಿಡಿದಿದ್ದಾರೆ. ಉಗನೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಮುಂದಿನ 5 ವರ್ಷದ ಅವಧಿಗೆ ಆಡಳಿತ ಮಂಡಳಿ ನಿರ್ದೇಶಕರ ಆಯ್ಕೆಗೆ ಮಾರ್ಚ್ 16ರ ಭಾನುವಾರ ಕ್ಯಾತನಹಳ್ಳಿ ಲಕ್ಷ್ಮೀ ಜನಾರ್ದನ ಪ್ರೌಢಶಾಲಾ ಆವರಣದಲ್ಲಿ ಚುನಾವಣೆ ನಡೆಯಿತು. 11 ಮಂದಿ ಸಾಲಗಾರರ ಕ್ಷೇತ್ರದ ಸ್ಥಾನಕ್ಕೆ ಬಿಜೆಪಿ ಬೆಂಬಲಿತರಾಗಿ ಸ್ಪರ್ಧಿಸಿದ್ದ 11 ಮಂದಿ ಕೂಡ ಭರ್ಜರಿ ಜಯಭೇರಿ ಬಾರಿಸಿದ್ದಾರೆ. ಸತತ ಎರಡನೇ ಬಾರಿಗೆ ಬಿಜೆಪಿಗೆ ಅಧಿಕಾರ.
ಉಗನೆ ಪ್ರಾಥಮಿಕ ಕೃಷಿ ಪತ್ತಿಗೆ ಸಹಕಾರ ಸಂಘವು ಪ್ರಾರಂಭ ಆದಾಗಿನಿಂದಲೂ ಜೆಡಿಎಸ್ ಕಪಿಮುಷ್ಟಿಯಲ್ಲೇ ಇತ್ತು. ಆದರೆ ಕಳೆದ ಬಾರಿ ಮಾಜಿ ಶಾಸಕ ಪ್ರೀತಂ ಗೌಡರು ಹಾಗೂ ಆ ಭಾಗದ ಬಿಜೆಪಿ ಮುಖಂಡರ ಪರಿಶ್ರಮದಿಂದ ಮೊದಲ ಬಾರಿಗೆ ಬಿಜೆಪಿ ಅಧಿಕಾರ ಹಿಡಿಯುವ ಮೂಲಕ ಇತಿಹಾಸ ಸೃಷ್ಟಿಸಿತ್ತು. ಈ ಭಾಗ ಜೆಡಿಎಸ್ ಭದ್ರಕೋಟೆ ಎಂದೇ ಕರೆಯುತ್ತಿದ್ದರೂ ಕೂಡ ಕಳೆದ ಬಾರಿಯ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲುವ ಮೂಲಕ ತೀವ್ರ ಮುಖಭಂಗ ಅನುಭವಿಸಿತ್ತು. ಇದೀಗ ಮತ್ತೆ ಬಿಜೆಪಿ ಅಧಿಕಾರ ಹಿಡಿದಿದೆ. ಈ ಮೂಲಕ ಬಿಜೆಪಿ ಜೆಡಿಎಸ್ ಭದ್ರಕೋಟೆಯನ್ನು ಛಿದ್ರ ಮಾಡಿದೆ. ಲಾಭದಲ್ಲಿ ಸಹಕಾರ ಸಂಘ. ಉಗನೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಬಿಜೆಪಿ ಅಧಿಕಾರಕ್ಕೆ ಬಂದ ಬಳಿಕ ಸಾಕಷ್ಟು ಸಂಘದ ಸದಸ್ಯರಿಗೆ ಸಾಕಷ್ಟು ಕೆಲಸ ಮಾಡಲಾಗಿದೆ. ಜೊತೆಗೆ ಸಂಘದ ಅಭಿವೃದ್ಧಿಗೂ ಅವಿರತವಾಗಿ ಶ್ರಮಿಸಲಾಗಿದೆ. ಹೀಗಾಗಿ ಪ್ರಸ್ತುತ ಸಂಘದ ವಾರ್ಷಿಕ 40 ಕೋಟಿ ವಹಿವಾಟು ನಡೆಸುವ ಮೂಲಕ ಇತರ ಸಹಕಾರ ಸಂಘಗಳಿಗೆ ಮಾದರಿಯಾಗಿದೆ. ಅಭಿವೃದ್ಧಿಗೆ ಜೈ ಎಂದ ಮತದಾರ. ಪ್ರೀತಂ ಗೌಡರು ಶಾಸಕರಾಗುವುದಕ್ಕೂ ಮುನ್ನ ಈ ಭಾಗದಲ್ಲಿ ಜೆಡಿಎಸ್ ಪಾರುಪತ್ಯ ಮೆರೆದಿತ್ತು. ಯಾವುದೇ ಚುನಾವಣೆ ನಡೆದರೂ ಕೂಡ ಜೆಡಿಎಸ್ ಬೆಂಬಲಿತರೇ ಗೆಲುವು ಸಾಧಿಸುತ್ತಿದ್ದರು. ಆದರೆ ಪ್ರೀತಂ ಗೌಡರು ಶಾಸಕರಾದ ಬಳಿಕ ಈ ಭಾಗದ ಬಿಜೆಪಿ ಕಾರ್ಯಕರ್ತರಿಗೆ ಶಕ್ತಿ ತುಂಬುವ ಕೆಲಸ ಮಾಡಿದರು. ಕೇವಲ ಪಕ್ಷ ಸಂಘಟನೆಯಷ್ಟೇ ಅಲ್ಲದೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡುವ ಮೂಲಕ ಜನಪ್ರಿಯ ನಾಯಕರಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಿದರು. ಪ್ರೀತಂ ಗೌಡ ಅವರ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಈ ಭಾಗದ ಸಾವಿರಾರು ಮಂದಿ ಜೆಡಿಎಸ್ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರ್ಪಡೆಯಾಗತೊಡಗಿದರು. ಹೀಗಾಗಿ ಈ ಭಾಗದಲ್ಲಿ ಇತ್ತೀಚೆಗೆ ಯಾವುದೇ ಚುನಾವಣೆ ನಡೆದರೂ ಮತದಾರರು ಬಿಜೆಪಿಗೆ ಜೈ ಎನ್ನುತ್ತಿದ್ದಾರೆ. ಇದಕ್ಕೆ ಭಾನುವಾರ ನಡೆದ ಉಗನೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ 11ಕ್ಕೆ 11 ಸ್ಥಾನಗಳನ್ನು ಬಿಜೆಪಿ ಬೆಂಬಲಿತರೇ ಗೆದ್ದಿರುವುದು ಉತ್ತಮ ಉದಾಹರಣೆ.